ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಕೂಡ ಆಗಿದ್ರಿ, ಆಮೇಲೆ ಮಂತ್ರಿ ಕೂಡ ಆದ್ರಿ.
ಹ್ಞೂ
ಸೊ ಆ ಐದು ವರ್ಷ ಹೆಚ್ಚು ಕಮ್ಮಿ ಯಾವುದೇ ವಿವಾದಗಳಿಲ್ಲದೆ ಸರ್ಕಾರ ಸುಲಲಿತವಾಗಿ ನಡೆದೋಯ್ತು. ಈ ಬಾರಿಯ ನಿಮ್ಮ ಟೂ ಪಾಯಿಂಟ್ ಓ ಅಂತ ಹೇಳ್ಬೋದು, ಈ ಬಾರಿಯ ಅವಧಿಯಲ್ಲಿ ಹೆಚ್ಚು ವಿವಾದಗಳಿಂದ ಕಾಂಗ್ರೆಸ್ ಸರ್ಕಾರ ಸದ್ದಾಗ್ತಾ ಇದ್ರೆ ನೀವೇನೋ ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ದೀರಾ.
ವಿವಾದ ಅಂತ ಹೇಳಿದ್ರೆ ಕೆಲವು ಅಂಥದ್ದು ಇವಾಗ ನಮ್ಮ ಇವತ್ತೇನು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಅವರು ಸರ್ಕಾರಗಳನ್ನು ಅಸ್ಥಿರ ಮಾಡೋದ್ರಲ್ಲಿ ಬಹಳ ಅವ್ರಿಗೆ ಒಂಥರ ಒಂಥರ ಅದೊಂದು ಕಾರ್ಯಕ್ರಮನೇ ಆಗೋಗಿದೆ. ಮತ್ತು ಹಲವಾರು ವಿಷಯಗಳಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥದ್ದು ಮತ್ತು ಕೇಂದ್ರದ ಏಜೆನ್ಸೀಸನ್ನೆಲ್ಲ ಉಪಯೋಗ ಮಾಡಿಕೊಂಡು ಒತ್ತಡ ತರುವಂಥದ್ದು ಮತ್ತು ಈ ಥರ ಒಂದು ವ್ಯವಸ್ಥೆ ಇವತ್ತು ಇಡೀ ದೇಶದಲ್ಲೇ ಇದೆ. ಕರ್ನಾಟಕ ಒಂದೇ ಅಲ್ಲ, ಎಲ್ಲ ವಿರೋಧ ಪಕ್ಷ ಸರ್ಕಾರಗಳೇ ಇದಾಗ್ತಾ ಇರುವಂಥ ಒಂದು ಸನ್ನಿವೇಶ ಉದ್ಭವ ಆಗಿದೆ.
ಅಂದರೆ ಅಂದರೆ ಐವತ್ತಾರು ಸಾವಿರ ವಾರ್ಷಿಕ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಗ್ಯಾರ ಐದು ಗ್ಯಾರಂಟಿಗಳಿಗೆ ಕೊಟ್ಟು ಕೂಡ ಜನರಿಗೆ ಎಲ್ಲೋ ಮನದಟ್ಟಣೆ ಮಾಡುವಲ್ಲಿ ಕ್ಯಾಬಿನೆಟ್ ಅಥವಾ ಸರ್ಕಾರ ವಿಫಲ ಆಗಿದೆಯಾ ಅಂತ,
ನೋಡಿ, ನಮ್ಮ ಈ ಗ್ಯಾರಂಟಿ ಯೋಜನೆಗಳು ಮಾಡಿರೋದು ನಿಜವಾಗ್ಲೂ ಒಂದು ಆಶ್ಚರ್ಯಕರವಾದಂಥ ಒಂದು ಘಟನೆ ಅಂತ ಹೇಳ್ತೀನಿ. ಯಾಕೆಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ಸುಲಭವಾಗಿ ಜನರಿಗೆ ಮುಟ್ಟುವಂಥದ್ದು ಮಾಡಿರೋದು, ಅದು ಟ್ರಾನ್ಸ್ಪರೆಂಟ್ ಆಗಿ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಮತ್ತು ನಮ್ಮ ಅನ್ನಭಾಗ್ಯದ್ದು ಎಲ್ಲ ಕೂಡ ಅವ್ರಿಗೆ ಯಾವುದೇ ಒಂದು ಹೆಚ್ಚು ಅವ್ರಿಗೆ ಸಮಸ್ಯೆ ಇಲ್ಲದೇ ಅವ್ರ ಮನೆಗಳು ಮುಟ್ಟುವಂಥದ್ದು ರೀತಿಯಲ್ಲಾಗಿದೆ.
ಅತ್ಯಂತ ಟ್ರಾನ್ಸ್ಪರೆಂಟ್ ಆಗಿ ಕೂಡ, ಅನ್ನದ
ಅದರಿಂದ ಅದು ಜನರಿಗೆ ಸಾಮಾನ್ಯವಾಗಿ ಸರ್ಕಾರಿ ಒಂದು ಯೋಜನೆ ಮಾಡಿದಾಗ ಅದು ಅನೌನ್ಸ್ ಆಗಿ ಅದು ಜನರಿಗೆ ಮುಟ್ಟುವಷ್ಟೊತ್ತಿಗೆ ಒಂದು ವರ್ಷ ಎರಡು ವರ್ಷ ಆಗೋಗ್ತಾ ಇತ್ತು.
ಹೌದು,
ಮತ್ತು ಅದಕ್ಕೆ ಹೋಗಿ ಬೇಡಿಕೆ ಇಟ್ಟು ಅಪ್ಲಿಕೇಶನ್ ಕೊಟ್ಟು ತೊಗೊಳ್ಳೋಷ್ಟೊತ್ತಿಗೆ ಸಾಹಸ ಪಡ್ತಾಯಿದೆ. ಈಗ ಸುಲಭವಾಗಿ ಸಿಕ್ಬಿಟ್ಟಿದೆ. ಅದರಿಂದ ನಮ್ಗೆ ಇಂಪ್ಯಾಕ್ಟ್ ಇಲ್ಲ ಅಂತ ಅನಿಸ್ತಾ ಇದೆ. ಆದರೆ ಅವ್ರಿಗೆ ಮ ಅದು ಇಂಪ್ಯಾಕ್ಟ್ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇದು ಅವರ ಒಂದು ಜೀವನದ ಮೇಲೇ ಇಂಪ್ಯಾಕ್ಟ್ ಆಗ್ತದೆ. ಒಂದು ಮಹಿಳೆ ಇವತ್ತು ಫ್ರೀಯಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಅದು ದೊಡ್ಡ ಇಂಪ್ಯಾಕ್ಟ್ ಅವ್ರಿಗೆ.
ಆರ್ಥಿಕ ಸ್ವತಂತ್ರ
ಆರ್ಥಿಕ ಸ್ವಾತಂತ್ರ್ಯ ಕೂಡ ಸ್ವಲ್ಪ ಮಟ್ಟಿಗೆ ನಾವು ಅವ್ರಿಗೊಂದು ಬೆಂಬಲ ಕೊಟ್ಟಿದ್ದೀವಿ. ಮತ್ತು ಈ ರೀತಿಯಾದಂಥ ನಾವು ಕಾರ್ಯಕ್ರಮ ಮಾಡಿರೋದ್ರಿಂದ ಒಂದೊಂದು ಕುಟುಂಬಕ್ಕೆ ನಾಲ್ಕರಿಂದ ಏಳು ಸಾವಿರವರೆಗೂ ಉಳಿತಾಯ ಆಗ್ತಾ ಇದೆ. ಅದು ಅವರ ಜೀವನದಲ್ಲಿ ದೊಡ್ಡ ಪರಿವರ್ತನೆ ಆಗ್ತದೆ.
ಅಲ್ಲ, ಕೆಲವೊಂದು ತುಂಬ ಪಾಸಿಟಿವ್ ಉದಾಹರಣೆಗಳನ್ನು ಕೂಡ ನೋಡಿದ್ದೀವಿ, ನಾವು ಕೂಡ ವರದಿಗಳನ್ನ ಮಾಡಿದ್ದೀವಿ.
ಹೌದು ಹೌದು
ಗೃಹಲಕ್ಷ್ಮಿ ಹಣದಿಂದ ಒಬ್ಬರು ಟೇಲರ್ ಶಾಪ್ ತೆಗೆದಿರೋದು, ಆಮೇಲೆ ಒಂದು ಫ್ಯಾನ್ಸಿ ಸ್ಟೋರ್ ತೆಗೆದಿರೋದು, ಮಗನಿಗೆ ಎಜುಕೇಷನ್ಗೆ ದುಡ್ಡು ಕೊಟ್ಟಿರೋದು, ಹಲವಾರು ಪಾಸಿಟಿವ್ ಉದಾಹರಣೆಗಳನ್ನ ನೋಡಿದ್ವಿ.
ಹೌದು ಹೌದು
ಅದ್ರ ಜೊತೆ ಜೊತೆಗೆ ಲೋಕಸಭೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನಿರೀಕ್ಷಿತ ಪ್ರಮಾಣದ ಸೀಟ್ಗಳು ಬರಲಿಲ್ಲ. ಆವಾಗ ಕೆಲವು ಶಾಸಕರು ಅಥವಾ ಕೆಲವರು ಸಚಿವರೇ ಕೂಡ ಗ್ಯಾರಂಟಿಗಳಿಂದ ನಮ್ಗೆ ಪ್ರಯೋಜನ ಆಗಲಿಲ್ಲ, ಯಾಕೆ ಮುಂದುವರಿಸಬೇಕು ಅನ್ನೋ ಒಂದು ಅಭಿಪ್ರಾಯ ಕೂಡ ಕೇಳಿಬಂತು.
ಆ ಥರ ಇರ್ತದೆ. ಬಟ್ ನೋಡಿ, ನಾವು ಕಾರ್ಯಕ್ರಮ ಮಾಡೋದು ಕೇವಲ ಒಂದು ವೋಟ್ಗೋಸ್ಕರ ಅಂತ ಅಲ್ಲ ತಾನೇ. ಈಗ ನಾವು ಮನೆ ಕಟ್ಟೋ ಕಾರ್ಯಕ್ರಮ ಇರ್ತದೆ, ನಾವು ಚುನಾವಣೆ ಗೆಲ್ದು ಹೋದರೆ ಮನೆ ಕಟ್ಟಲ್ಲ ಅಂತ ಹೇಳ್ಬಿಡ್ತೀವ? ಹೇಳೋಕ್ಕಾಗಲ್ಲ.
ಹೌದು,
ಅದರಿಂದ ನಮ್ಮ ಒಂದು ಉದ್ದೇಶ ಅವರ ಒಂದು ಜೀವನದಲ್ಲಿ ಬದಲಾವಣೆ ಆಗಬೇಕು, ಅವ್ರಿಗೆ ಒಂದು ಬೆಳೆಯೋದಕ್ಕೆ ಅವ್ರಿಗೊಂದು ಒಂದು ಅವಕಾಶ ಸಿಗಬೇಕು ಅಂತ. ಒಂದೇನಂತ ಹೇಳಿದ್ರೆ, ಇದರಲ್ಲಿ ಅನರ್ಹರಿಗೆ ಹೋಗ್ತಾ ಇರುವಂಥದ್ದನ್ನು ಅದನ್ನು ತಡೆ, ಅದನ್ನು ನಿಲ್ಲುವಂಥದ್ದು ಆಗಬೇಕು, ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕು.
ಹೌದು
ಯಾಕಂದರೆ ಅವ್ರಿಗೆ ಅವಶ್ಯಕತೆ ಇಲ್ಲದೆ ಹೋದರೆ, ಈಗ ಫ್ರೀ ಕರೆಂಟು ಯಾರಿಗೂ ಅವಶ್ಯಕತೆ ಇಲ್ಲ, ಅವ್ರಿಗೆ ಯಾಕೆ ಫ್ರೀ ಕರೆಂಟ್ ಕೊಡಬೇಕು? ಅಥವಾ ಒಬ್ರಿಗೆ ಎರಡು ಸಾವಿರ ರೂಪಾಯಿ ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ಯಾಕೆ ಎರಡು ಸಾವಿರ ಕೊಡಬೇಕು? ಅಥವಾ ರೇಷನ್ನಲ್ಲಿ ಅಕ್ಕಿ ಮತ್ತು ಏನು ಅವ್ರಿಗೆ ಅದು ಬೇಕಾಗಿಲ್ಲ, ಅವ್ರಿಗೆ ಯಾಕೆ ಕೊಡಬೇಕು?
ಹೌದು. ಮತ್ತು ಆರ್ಥಿಕವಾಗಿ ಸಬಲರಿದ್ದು ಕೂಡ ಕೆಲವರು ತಗೊಳ್ತಾ ಇದ್ದಾರೆ.
ಈ ಹಾಂ ಸೊ ಅದು ಯಾಕಂದರೆ ಇದು ಇದು ಸರ್ಕಾರದ ದುಡ್ಡು.
ಹೌದು,
ಸರ್ಕಾರದ ದುಡ್ಡು ಯಾರ್ದು? ಜನರ ದುಡ್ಡು. ಜನರ ದುಡ್ಡೇ ಸರ್ಕಾರದ ದುಡ್ಡು, ನಮ್ಮ ದುಡ್ಡಲ್ಲ ಅದು, ಅದು ಜನರ ದುಡ್ಡೇ.
ಯಾರಿಗೆ ಅಗತ್ಯ ಇದೆ ಅವ್ರು ತಲುಪಬೇಕು.
ಅದರಿಂದ ನಾವು ಅದನ್ನು ಯಾವ ರೀತಿಯಾದಂಥ ಅದು ಪಾರದರ್ಶಕವಾಗಿ ಮತ್ತು ಅದು ಒಂದು ವೇಸ್ಟ್ ಆಗಬಾರ್ದು ದುಡ್ಡು, ಅಥವಾ ಅನಗತ್ಯವಾಗಿ ಯಾರಿಗೂ ಹೋಗಬಾರ್ದು.
ಹೌದು
ಅದನ್ನು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಅದನ್ನು ನಾವು ಮಾಡಬೇಕಾಗ್ತದೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ
ಯಾಕಂದರೆ ನಿಜವಾದಂಥ ಅರ್ಹರಿಗೆ ಇದು ಸಿಗಲೇಬೇಕು, ಯಾರಿಗೂ ಕೂಡ ಇದು ಸಿಗದೇ ಇರುವಂಥ ರೀತಿಯಲ್ಲಿ ಆಗಬಾರ್ದು. ಆದರೆ ಅನರ್ಹರಿಗೆ ಹೋಗುವಂಥದ್ದು ನಿಲ್ಲಿಸಬೇಕು. ಅದನ್ನು ಈಗ ಕೆಲವುದೆಲ್ಲ ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿಯಲ್ಲೂ ಕೂಡ ಯಾರಿಗೆ ಇನ್ಕಮ್ ಟ್ಯಾಕ್ಸ್ ಪೇಸ್ ಇದ್ದಾರೆ, ದುಡ್ಡು ಅವ್ರಿಗೆ ಒಳ್ಳೆ ಸಂಪಾದನೆ ಇದೆ, ಅದನ್ನು ಗುರುತಿಸಿ ತೆಗಿಬೇಕಾಗ್ತದೆ.
ಹೌದು. ಬಟ್ ಬಿ ಪಿ ಎಲ್ ಕಾರ್ಡಲ್ಲಿ ಸ್ವಲ್ಪ ಗೊಂದಲಗಳಾಗಿದೆ.
ಬಿ ಪಿ ಎಲ್ ಕಾರ್ಡಲ್ಲಿ ಹೌದು ಉದ್ದೇಶ ಒಳ್ಳೆಯದೇನೆ, ಆದರೆ ಬಹುಶಃ ಏನಾಗಿದೆ, ಅದು ತೆಗೆಯೋ ಸಮಯದಲ್ಲಿ ಈಗ ಒಂದು ಒಂದು ಲಕ್ಷ ಕಾರ್ಡ್ ತೆಗೆದಾಗ ಅದರಲ್ಲಿ ಒಂದು ಒಂದು ಸಾವಿರ ಅಥವಾ ಎರಡು ಸಾವಿರ ಅಥವಾ ಐದು ಸಾವಿರ ಜನರದ್ದು ಅರ್ಹರಿಗೆ ಅರ್ಹರದ್ದು ಕೂಡ ಹೋಗಿರ್ಬೋದು.
ಹೌದು,
ಅದು ದೊಡ್ಡ ಸುದ್ದಿ ಆಗ್ಬಿಡ್ತದೆ. ಅದಕ್ಕೋಸ್ಕರನೇ ಸಿ ಎಮ್ ಅವರು ಕೂಡ ಹೇಳಿದ್ರು, ಇಲ್ಲಪ್ಪ ಆ ಥರ ಯಾವುದು ಆಗೋದು ಬೇಡ, ಲಿಸ್ಟ್ ಔಟ್ ಮಾಡಿಬಿಟ್ಟು ಯಾರ್ಯಾರಿಗೆ ಕಟ್ಟಾಗಿದೆ ಅವ್ರಿಗೆ ವಾಪಸ್ ಕೊಡೋಣ, ಮತ್ತೆ ಇನ್ನೊಂದ್ಸಲ ಚೆಕ್ ಮಾಡಿಸೋಣ, ಇನ್ನು ಇನ್ನೊಂದ್ಸಲ ಬೇಕಾದ್ರೆ ಎರಡನೇ ಬಾರಿ ಚೆಕ್ ಮಾಡಿಬಿಟ್ಟು ದೃಢೀಕರಣ ಮಾಡ್ಕೊಂಡು ತೆಗಿಯೋಣ ಅಂತ ಹೇಳಿ ಅವರು ಹೇಳಿದ್ದಾರೆ.
ರಿಸ್ಟೋರ್ ಮಾಡ್ತೀವಿ ಅಂತ ಹೇಳಿ.
ಸೊ ಅದರಿಂದ ಅದು ಗೊಂದಲ ನಿವಾರಣೆ ಆಗ್ತದೆ. ಅದು ಉದ್ದೇಶ ತಪ್ಪೇನಿಲ್ಲ. ಉದ್ದೇಶ ಇರುವಂಥದ್ದು ಅರ್ಹ ಅರ್ಹರಿಗೆ. ನಾನೇ ಆಹಾರ ಸಚಿವನಾಗಿದ್ದೆ, ನಾನು ಆಹಾರ ಸಚಿವನಾಗ ಸುಮಾರು ಇಪ್ಪತ್ತು ಲಕ್ಷ ಕಾರ್ಡ್ ರದ್ದು ಮಾಡಿದ್ದೆ.
ಹೌದು,
ನಾನು ಇಪ್ಪತ್ತು ಲಕ್ಷ ಕಾರ್ಡ್ ರದ್ದು ಮಾಡಿದ್ದೀನಿ.
ಕೇಂದ್ರ ಸರ್ಕಾರ ಕೂಡ ಈಗ
ಕೇಂದ್ರ ಸರ್ಕಾರ ಈಗ ಐದು ಕೋಟಿಗೆ ಎಂಬತ್ತು ಲಕ್ಷ ರದ್ದು ಮಾಡಿದ್ದು ಅವರು ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ, ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ.
ಹೌದು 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 ಆಧಾರ್ ಕಾರ್ಡ್ ಲಿಂಕ್ ಮಾಡಿ.
ಇಲ್ಲಿ ನಮ್ಮವರು ಬಿ ಜೆ ಪಿಯವರು ದೊಡ್ಡ ಗಲಾಟೆ ಮಾಡ್ತಾರೆ. ಸೊ ಕಾರ್ಡ್ ರದ್ದು ಮಾಡೋದು ಯಾಕಂದರೆ ನಮ್ಮ ಜವಾಬ್ದಾರಿ ಏನು, ಪೋಲ್ ಆಗಬಾರ್ದು ದುಡ್ಡು ಅಲ್ವಾ, ಅದನ್ನು ನೋಡ್ಕೊಳ್ಳುವಂಥದ್ದು ಕೂಡ ನಮ್ಮ ನಮ್ಮ ಕರ್ತವ್ಯ, ಅದನ್ನು ಮಾಡ್ತಾ ಇದ್ದೀವಿ. ಸ್ವಲ್ಪ ಗೊಂದಲಗಳು ಇದೆಲ್ಲ ಸೃಷ್ಟಿ ಆಗೇ ಆಗ್ತದೆ ಇಂಥ ಇಂಥ ಒಂದು, ಯಾಕಂದರೆ ಇವೆಲ್ಲ ಸೂಕ್ಷ್ಮವಾದ ವಿಚಾರ. ಮತ್ತು ಇವತ್ತು ಮಾಧ್ಯಮ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಯಾರೋ ಒಬ್ರು ಹೇಳಿದ ತಕ್ಷಣ ಇಡೀ ಊರು ಹೇಳ್ತಾ ಇದೆ ಅಂತ ಹೇಳೋಕ್ಕಾಗ ಹೇಳೋಕ್ಕಾಗಲ್ಲ ನಾವು ಅಲ್ವಾ.
ಹೌದು.
ಈಗ ನಾವು ಒಂದಲ್ಲ ಒಂದು ಕೋಟಿ ಇಪ್ಪತ್ತು ಲಕ್ಷ, ಒಂದು ಕೋಟಿ ಹದಿನೈದು ಲಕ್ಷ ಕಾರ್ಡ್ ಇದೆ, ಅದರಲ್ಲಿ ಒಂದು ಹತ್ತು ಸಾವಿರ ಜನ ಗಲಾಟೆ ಮಾಡಿದ್ರು ಕೂಡ ದೊಡ್ಡ ಸುದ್ದಿ ಆಗ್ತದೆ.
ಅಲ್ಲ, ಇಡೀ ದೇಶದಲ್ಲೇ ಬಿ ಪಿ ಎಲ್ ಕಾರ್ಡ್ ಇರೋರ ಸಂಖ್ಯೆ ಎಂಬತ್ತು ಪರ್ಸೆಂಟ್ ಕರ್ನಾಟಕದಲ್ಲಿ ಮಾತ್ರ ಇದೆ, ಎಲ್ಲೂ ಇಲ್ಲ.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ.
ಐವತ್ತು ಅರವತ್ತು ಲಾಸ್ಟ್
ಸೊ ಅದನ್ನು ಪೋಲ್ ಆಗದೆ ಇರೋಂಥ ರೀತಿ ನೋಡ್ಕೋಬೇಕು, ಅದು ನಮ್ಮ ಜವಾಬ್ದಾರಿ. ಅದೇ ಜನರನ್ನ ಕನ್ವಿನ್ಸ್ ಮಾಡಬೇಕು. ಮತ್ತು ವಿರೋಧ ಪಕ್ಷರು ವಿರೋಧ ಮಾಡೇ ಮಾಡ್ತಾರೆ, ಅದು ಅವರ ಜಾಬ್, ಅವ್ರ ಡ್ಯೂಟಿ ಅದು. ಏನಾದರೂ ಆದರೆ ಅದನ್ನು ದೊಡ್ಡದಾಗಿ ಮಾಡೋದಕ್ಕೆ ಹೋಗ್ತಾರೆ. ಆದರೆ ನಮ್ಮ ಉದ್ದೇಶ ಒಳ್ಳೆಯ ಉದ್ದೇಶನೇ. ಯಾಕಂದರೆ ನಾವು ಐವತ್ತು ಸಾವಿರ ಕೋಟಿ ಕೊಟ್ಟಿರುವಂಥ ಸರ್ಕಾರ ಇದು. ನಮಗೇನಾದರೂ ದುಡ್ಡು ಉಳಿಸ್ಬೇಕು ಅಂತ ಇದ್ದಿದ್ದರೆ ಈ ಕಾರ್ಯಕ್ರಮಗಳನ್ನು ಇಷ್ಟು ಬೇಗ ನಾವು ಮಾಡ್ತಾ ಇರಲಿಲ್ಲ.
ಹೌದು,
ಅದು ಮಾಡಿದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಎಷ್ಟು ಬೇಗ ಈ ಸರ್ಕಾರ ತೀರ್ಮಾನ ತಗೊಳ್ತು, ಎಷ್ಟು ಬೇಗ ಅದನ್ನು ಅನುಷ್ಠಾನ ಮಾಡಿದ್ರು. ಅದೆಲ್ಲ ಮಾಡಬೇಕಾದ್ರೆ ನಮಗೆ ಆ ಒಂದು ಹೃದಯ ಹೃದಯ ಇತ್ತು ತಾನೇ.
ಕಾಳಜಿ.
ಅದನ್ನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾವುದೋ ಸ್ವಲ್ಪ ಪ್ರಮಾಣದಲ್ಲಿ ಈಗ ಆಸ್ಪತ್ರೆಯಲ್ಲಿ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಯೂಸರ್ ಚಾರ್ಜಸ್ ಸ್ವಲ್ಪ ಹೆಚ್ಚು ಮಾಡಿದ್ದಾರೆ.
ಹೌದು ಹೌದು
ಆ ದುಡ್ಡು ಆ ಆಸ್ಪತ್ರೆಯಲ್ಲೇ ಇರ್ತದೆ.
ಹೌದು,
ಅದನ್ನು ಏನೋ ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ.
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿಂದ ಐವತ್ತು ರೂಪಾಯಿ ಆಗಿದೆ, ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿದೆ.
ಅದ್ರ ಜೊತೆಗೆ ಪೆಟ್ರೋಲ್, ಫ್ಯೂಯಲ್ ಎಲ್ಲ ಜಾಸ್ತಿ ಆಗಿರುತ್ತೆ, ಅದನ್ನ ಯಾರು ಕೇಳಲ್ಲ.
ಕೆಲವು ಹಾಂ ಹಾಂ ಯಾರು ಕೇಳಲ್ಲ. ಸೊ ಅದಕ್ಕೋಸ್ಕರ ನಾವು ಮಾಡಿದ್ದನ್ನು ಯಾವ ಒಂದು ರೀತಿಯಾಗಿ ನಾವು ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ದೀವಿ, ಅದನ್ನು ಅದನ್ನು ಬಹುಶಃ ಜನರಿಗೆ ಕನ್ಫ್ಯೂಸ್ ಮಾಡಬೇಕು ಅಂತೇಳಿ ಆಪೋಸಿಷನ್ ಪಾರ್ಟೀಸ್ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಮತ್ತು ಮಾಧ್ಯಮದಲ್ಲೂ ಕೂಡ ಇಂಥ ಇಶ್ಯೂಸ್ ಏನಾಗ್ತದೆ ಅದರ ಬಗ್ಗೆ ಅವ್ರು ಸರಿಯಾದ ರೀತಿಯಲ್ಲಿ ಹೇಳೋದಕ್ಕೆ ಆಗಿಲ್ಲ ಅಂತ ನನಗನ್ಸುತ್ತೆ.
ಹೆಚ್ಚು ಚರ್ಚೆ.